ಅಂತ ಹೇಳಿದ್ರೆ ಎಚ್ ಎಂ ಪಿ ವಿ ಅದು ನಮ್ಮ ದೇಶದಲ್ಲಿ ಸಹಜವಾಗಿ ಇರುವಂಥದ್ದೇ ಅನೇಕ ಬೇರೆ ಬೇರೆ ಏನು ಈ ಉಸಿರಾಟಕ್ಕೆ ಸಂಬಂಧಪಟ್ಟಿರ್ತಕ್ಕಂತ ಕಾಯಿಲೆಗಳೇ ಅಂತ ಏನು ಹೇಳ್ತೀವಿ ಅಂದ್ರೆ ಈ ಐ ಎಲ್ ಐ ಇನ್ಫ್ಲೂಯನ್ಸ ಲೈಕ್ ಇಲ್ನೆಸಸ್ ಅಂತ ಹೇಳಿದಾಗ ಅದು ನಮ್ಮ ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು ಶ್ವಾಸಕೋಶ ಸ್ವಲ್ಪ ಸಮಸ್ಯೆ ಆಗುವಂಥದ್ದು ಸ್ವಲ್ಪ ಕಫ ಮತ್ತು ಕೆಮ್ಮು ನೆಗಡಿ ಈ ರೀತಿಯಾದಂತಹ ಸಿಂಪ್ಟಮ್ಸ್ ಇರುವಂಥದ್ದು ಬರುವಂಥದ್ದಕ್ಕೆ ಈ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ ಅದರಲ್ಲಿ ಬೇರೆ ಬೇರೆ ತರ ವೈರಸಸ್ ಇಂದ ಬರ್ತದೆ ಅದರಲ್ಲಿ ಈ ಎಚ್ ಎಂ ಪಿ ವಿ ಕೂಡ ಒಂದು ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು ಇದೇನು ಹೊಸ ವೈರಸ್ ನಮ್ಮ ದೇಶದಲ್ಲಿ ಬಂದಿಲ್ಲ ಮೊದಲಿಂದನೂ ಕೂಡ ಇದೆ ಮತ್ತು ಇದರಲ್ಲಿ ಯಾವುದೇ ರೀತಿಯ ಒಂದು ಹಾನಿಕರವಾದಂತ ವೈರಸ್ ಅಂತ ಹೇಳಕ್ ಆಗೋದಿಲ್ಲ ಅಥವಾ ಇದರಿಂದ ಮರಣಾಂತಿಕ ವೈರಸ್ ಅಂತನೂ ಕೂಡ ಹೇಳಕ್ ಆಗೋದಿಲ್ಲ ಇದೆಲ್ಲ ಬಹಳ ವರ್ಷಗಳಿಂದ ನಮ್ಮ ದೇಶದಲ್ಲಿ ವಿಶ್ವದಲ್ಲಿ ಎಲ್ಲ ಕಡೆ ಇದೆ ಪ್ರಥಮವಾಗಿ ಪತ್ತೆ ಹಚ್ಚಿದ್ದು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನೆದರ್ಲೆಂಡ್ಸ್ ಅಲ್ಲಿ ಎಲ್ಲ ಒಂದ್ ಕಡೆ ಅದನ್ನ ಪ್ರಥಮ ಪತ್ತೆ ಹಚ್ಚಿದ್ರು ಅದು ಮುಂಚೆ ದಿನ ಕೂಡ ಇತ್ತು ಬಟ್ ಗೊತ್ತಾಗಿದೆ ಅವಾಗ ಅದರಿಂದ ಇದು ಸಹಜವಾಗಿರುವಂತದ್ದು ಮತ್ತು ಏನು ಕೇಂದ್ರ ಸರ್ಕಾರ ಮತ್ತು ಐ ಸಿ ಎಂ ಆರ್ ಅವರು ಮತ್ತು ಅವರೆಲ್ಲ ಇದನ್ನ ಸರ್ವೆಲೆನ್ಸ್ ಮಾಡ್ತಾ ಇರ್ತಾರೆ ಇಂಥ ಒಂದು ಐ ಎಲ್ ಐ ಕೇಸಸ್ ಅಲ್ಲಿ ಬಂದಾಗ ಅದರಲ್ಲಿ ಒಂದು ಪರ್ಸೆಂಟ್ ಅಷ್ಟು ಜನರಿಗೆ ಈ ಎಚ್ ಎಂ ಪಿ ವಿ ಬರುವಂತದ್ದು ಕಾಣ್ತದೆ ಅಂತ ಹಿಂದೆಯಿಂದ ಇರುವಂಥ ಮೈ ಡೇಟಾ ಏನು ಹಿಂದೆ ಎಲ್ಲ ಪ್ರತಿ ವರ್ಷ ಸರ್ವೆಲೆನ್ಸ್ ಮಾಡ್ತಾರೆ ಬೇರೆ ಬೇರೆ ಕಾರಣಗಳಿಂದ ಯಾರಿಗೆ ಇಂಥ ವೈರಸ್ ಇನ್ಫೆಕ್ಟೆಡ್ ಇಲ್ನೆಸ್ಸಸ್ ಬಂದಾಗ ಸುಮಾರು ಒನ್ ಪರ್ಸೆಂಟಷ್ಟು ಇದರಿಂದ ಎಚ್ ಎಮ್ ಪಿ ವಿ ಅಂತ ಬರ್ತದೆ ಇನ್ನು ಬೇರೆ ಬೇರೆ ಟೆಸ್ಟ್ ಪ್ರಕಾರ ಬೇರೆ ಬೇರೆ ವೈರಸಸ್ ಇಂದ ಕೂಡ ಬರ್ತದೆ ಸೊ ಅದು ಒಂದು ಆದರೆ ಫ ಇದರಿಂದ ಒಂದು ಫೆಟಾಲಿಟೀಸ್ ಏನು ಬಹಳ ಬಹಳ ಕಮ್ಮಿ ಅದು ಬೇರೆ ಸಮಸ್ಯೆಗಳು ಕೂಡ ಸೇರಿಕೊಂಡು ಅದರಿಂದ ಫೆಟಿಲಿಟೀಸ್ ಆಗಿದೆ ಹೊರತು ಇದರಿಂದ ಏನಾಗುತ್ತೆ ಅಂತ ಏನಲ್ಲ ಅದು ಬರ್ತದೆ ನಮ್ಮ ಒಂದು ದೇಹದಲ್ಲಿ ಇರ್ತದೆ ಮತ್ತು ಅಸಹಜವಾಗಿ ಅದು ಬಂದು ನಂತರ ಗುಣಮುಖರಾಗ್ತಾರೆ ಈಗ ಬ್ಯಾಪ್ಟಿಸ್ ಆಸ್ಪತ್ರೆಯಲ್ಲೂ ಕೂಡ ಯಾರು ಇಬ್ಬರು ಮಕ್ಕಳು ಒಂದು ಮೂರು ತಿಂಗಳು ಒಂದು ಎಂಟು ತಿಂಗಳು ಮಕ್ಕಳಿಗೆ ಬಂದಿರುವಂಥದ್ದು ಅವರು ಕೂಡ ಒಂದು ಮಗು ಬಂದು ಡಿಸ್ಚಾರ್ಜ್ ಕೂಡ ಡಿಸೆಂಬರ್ ತಿಂಗಳಲ್ಲೇ ಆಗಿತ್ತು ಇನ್ನೊಂದು ಮಗು ಎಂಟು ತಿಂಗಳ ಮಗು ಬಹುಶಃ ಇವತ್ತು ನಾಳೆ ನಾಳೆನೇ ಡಿಸ್ಚಾರ್ಜ್ ಆಗಬಹುದು ಎಲ್ಲ ನಾರ್ಮಲ್ ಆಗಿದ್ದಾರೆ ಸೊ ಇದರಿಂದ ದೊಡ್ಡ ಮಟ್ಟದಲ್ಲಿ ನಾವು ಸುಮ್ಮನೆ ಭಯಪ ಭಯ ಪಟ್ಟು ಅಥವಾ ಇಲ್ಲಿ ಇದರಿಂದ ನಾವು ಒಳಗಾಗಿ ಏನೋ ಆಗ್ತಾ ಇದೆ ನಾವೆಲ್ಲ ಬಹಳ ಎಲ್ಲ ಕಡೆ ಮಾಸ್ಕ್ ಹಾಕೊಂಡ್ಬಿಡ್ಬೇಕು ಯಾರು ಓಡಾಡಬಾರ್ದು ಲಾಕ್ ಡೌನ್ ಮಾಡಬೇಕು ಅಥವಾ ಬೇರೆ ಬೇರೆ ಅದೆಲ್ಲ ಏನೂ ಇಲ್ಲ ದಯವಿಟ್ಟು ಸದ್ಯಕ್ಕಂತೂ ಅದ ಆತರ ಯಾವ್ದು ಕೂಡ ಇಲ್ಲ ಕೇಂದ್ರ ಸರ್ಕಾರ ಕೂಡ ನಮ್ಮ ಜೊತೆಯಲ್ಲಿ ಟಚ್ ಅಲ್ಲಿದ್ದಾರೆ ಐ ಸಿ ಎಂ ಆರ್ ಅವರು ಕೂಡ ಟಚ್ ಅಲ್ಲಿ ಇವ್ರು ಮತ್ತೊಮ್ಮೆ ಸಾಯಂಕಾಲ ಮೈಕ್ರೋಬಯಜಿಸ್ಟ್ ಅವರು ಮೀಟಿಂಗ್ ಮಾಡ್ತಾ